ಕಿರಣ್ಗೆ, ಲಾಯರ್ ಸರ್ಗೆ, lawyer sir,
Don't worry, baby.
Friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಒಂದು ಯೂಟ್ಯೂಬರ್ಸು ಮೀಟಪ್ ಇದೆ. ಅಲ್ಲಿ ಕಿತ್ತಾಡಿ ಕಿರಣ್ ಅವರು ಒಂದು ಹೊಸ ಕಾರ್ ತಗೋತಾ ಇದ್ದಾರೆ. ಅಲ್ಲಿಗೆ ಟಿಪಿಕಲ್ ಕನ್ನಡಿಗ ಅವರು, ಒನ್ಸೈಂಟು ವಿನಯ್ ಅವರು, ಮತ್ತು ಗೋಸ್ಟ್ ರೈಡರು, ಒಂಟಿ ರೈಡರು, ಸುಮಾರು ಜನ ಯೂಟ್ಯೂಬರ್ಸ್ ಬರ್ತಾಯಿದ್ದಾರೆ. ಮಾತಾಡೋಣ, ಸಿಗೋಣ ಬನ್ನಿ ಅಂತ ಕರೆದಿದ್ದಾರೆ. ಯಾಕಂದರೆ ನನಗೆ ಟ್ರಾವೆಲಿಂಗು ಇದೆಲ್ಲ ತುಂಬ ಇಷ್ಟ. ನಂದು Bajaj one ten C T X ಗಾಡೀಲೇ ನಾನು ಬೆಟ್ಟದ ಭೈರವೇಶ್ವರ, Sakleshpur, Netravati off road, hanging bridge, Ranijhari, Maidadi hills, ದೇವ್ರ ಮನೆ, ಸುಮಾರು ಕಡೆ ನಂದು ಬಜಾಜ್ ಒನ್ ಟೆನ್ ಎಕ್ಸ್ ಗಾಡೀಲೇ ಸುತ್ತಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವತ್ತು ಅಷ್ಟು ದೂರ ಲಂಡನ್ ರೈಡು ಅಲ್ಲೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಅನುಭವಗಳನ್ನ ಕೇಳೋಣ. ಹೊಸ ಕಾರ್ ತೊಗೊಳ ಇವತ್ತು ತೊಗೊಳಕ್ಕೆ ಹೋಗ್ತಿದ್ದಾರೆ ಅವ್ರಿಗೆ. ಬನ್ನಿ, ಆ ಮೀಟಪ್ಪಲ್ಲಿ ಸಿಗೋಣ, ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ವಿ, ಬಂದರು.
ಕಿತ್ತಾಡಿ ಕಿರಾಣಿಗೆ, ಕಿರಾಣಿಗೆ, ಕಿತ್ತಾಡಿ ಕಿರಾಣಿಗೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಒಂದು ಯೂಟ್ಯೂಬರ್ಸು ಮೀಟಪ್ ಇದೆ. ಅಲ್ಲಿ ಕಿತ್ತಾಡಿ ಕಿರಣ್ ಅವರು ಒಂದು ಹೊಸ ಕಾರ್ ತಗೋತಾ ಇದ್ದಾರೆ. ಅಲ್ಲಿಗೆ ಟಿಪಿಕಲ್ ಕನ್ನಡಿಗ ಅವರು, ಒನ್ಸೈಂಟು ವಿನಯ್ ಅವರು, ಮತ್ತು ಗೋಸ್ಟ್ ರೈಡರು, ಒಂಟಿ ರೈಡರು, ಸುಮಾರು ಜನ ಯೂಟ್ಯೂಬರ್ಸ್ ಬರ್ತಾಯಿದ್ದಾರೆ. ಮಾತಾಡೋಣ, ಸಿಗೋಣ ಬನ್ನಿ ಅಂತ ಕರೆದಿದ್ದಾರೆ. ಯಾಕಂದರೆ ನನಗೆ ಟ್ರಾವೆಲಿಂಗು ಇದೆಲ್ಲ ತುಂಬ ಇಷ್ಟ. ನಂದು Bajaj one ten C T X ಗಾಡೀಲೇ ನಾನು ಬೆಟ್ಟದ ಭೈರವೇಶ್ವರ, Sakleshpur, Netravati off road, hanging bridge, Ranijhari, Maidadi hills, ದೇವ್ರ ಮನೆ, ಸುಮಾರು ಕಡೆ ನಂದು ಬಜಾಜ್ ಒನ್ ಟೆನ್ ಎಕ್ಸ್ ಗಾಡೀಲೇ ಸುತ್ತಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವತ್ತು ಅಷ್ಟು ದೂರ ಲಂಡನ್ ರೈಡು ಅಲ್ಲೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಅನುಭವಗಳನ್ನ ಕೇಳೋಣ. ಹೊಸ ಕಾರ್ ತೊಗೊಳ ಇವತ್ತು ತೊಗೊಳಕ್ಕೆ ಹೋಗ್ತಿದ್ದಾರೆ ಅವ್ರಿಗೆ. ಬನ್ನಿ, ಆ ಮೀಟಪ್ಪಲ್ಲಿ ಸಿಗೋಣ, ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ವಿ, ಬಂದರು.
ಕಿತ್ತಾಡಿ ಕಿರಾಣಿಗೆ, ಕಿರಾಣಿಗೆ, ಕಿತ್ತಾಡಿ ಕಿರಾಣಿಗೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಒಂದು ಯೂಟ್ಯೂಬರ್ಸು ಮೀಟಪ್ ಇದೆ. ಅಲ್ಲಿ ಕಿತ್ತಾಡಿ ಕಿರಣ್ ಅವರು ಒಂದು ಹೊಸ ಕಾರ್ ತಗೋತಾ ಇದ್ದಾರೆ. ಅಲ್ಲಿಗೆ ಟಿಪಿಕಲ್ ಕನ್ನಡಿಗ ಅವರು, ಒನ್ಸೈಂಟು ವಿನಯ್ ಅವರು, ಮತ್ತು ಗೋಸ್ಟ್ ರೈಡರು, ಒಂಟಿ ರೈಡರು, ಸುಮಾರು ಜನ ಯೂಟ್ಯೂಬರ್ಸ್ ಬರ್ತಾಯಿದ್ದಾರೆ. ಮಾತಾಡೋಣ, ಸಿಗೋಣ ಬನ್ನಿ ಅಂತ ಕರೆದಿದ್ದಾರೆ. ಯಾಕಂದರೆ ನನಗೆ ಟ್ರಾವೆಲಿಂಗು ಇದೆಲ್ಲ ತುಂಬ ಇಷ್ಟ. ನಂದು Bajaj one ten C T X ಗಾಡೀಲೇ ನಾನು ಬೆಟ್ಟದ ಭೈರವೇಶ್ವರ, Sakleshpur, Netravati off road, hanging bridge, Ranijhari, Maidadi hills, ದೇವ್ರ ಮನೆ, ಸುಮಾರು ಕಡೆ ನಂದು ಬಜಾಜ್ ಒನ್ ಟೆನ್ ಎಕ್ಸ್ ಗಾಡೀಲೇ ಸುತ್ತಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವತ್ತು ಅಷ್ಟು ದೂರ ಲಂಡನ್ ರೈಡು ಅಲ್ಲೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಅನುಭವಗಳನ್ನ ಕೇಳೋಣ. ಹೊಸ ಕಾರ್ ತೊಗೊಳ ಇವತ್ತು ತೊಗೊಳಕ್ಕೆ ಹೋಗ್ತಿದ್ದಾರೆ ಅವ್ರಿಗೆ. ಬನ್ನಿ, ಆ ಮೀಟಪ್ಪಲ್ಲಿ ಸಿಗೋಣ, ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ವಿ, ಬಂದರು.
ಕಿತ್ತಾಡಿ ಕಿರಾಣಿಗೆ, ಕಿರಾಣಿಗೆ, ಕಿತ್ತಾಡಿ ಕಿರಾಣಿಗೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಒಂದು ಯೂಟ್ಯೂಬರ್ಸು ಮೀಟಪ್ ಇದೆ. ಅಲ್ಲಿ ಕಿತ್ತಾಡಿ ಕಿರಣ್ ಅವರು ಒಂದು ಹೊಸ ಕಾರ್ ತಗೋತಾ ಇದ್ದಾರೆ. ಅಲ್ಲಿಗೆ ಟಿಪಿಕಲ್ ಕನ್ನಡಿಗ ಅವರು, ಒನ್ಸೈಂಟು ವಿನಯ್ ಅವರು, ಮತ್ತು ಗೋಸ್ಟ್ ರೈಡರು, ಒಂಟಿ ರೈಡರು, ಸುಮಾರು ಜನ ಯೂಟ್ಯೂಬರ್ಸ್ ಬರ್ತಾಯಿದ್ದಾರೆ. ಮಾತಾಡೋಣ, ಸಿಗೋಣ ಬನ್ನಿ ಅಂತ ಕರೆದಿದ್ದಾರೆ. ಯಾಕಂದರೆ ನನಗೆ ಟ್ರಾವೆಲಿಂಗು ಇದೆಲ್ಲ ತುಂಬ ಇಷ್ಟ. ನಂದು Bajaj one ten C T X ಗಾಡೀಲೇ ನಾನು ಬೆಟ್ಟದ ಭೈರವೇಶ್ವರ, Sakleshpur, Netravati off road, hanging bridge, Ranijhari, Maidadi hills, ದೇವ್ರ ಮನೆ, ಸುಮಾರು ಕಡೆ ನಂದು ಬಜಾಜ್ ಒನ್ ಟೆನ್ ಎಕ್ಸ್ ಗಾಡೀಲೇ ಸುತ್ತಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವತ್ತು ಅಷ್ಟು ದೂರ ಲಂಡನ್ ರೈಡು ಅಲ್ಲೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಅನುಭವಗಳನ್ನ ಕೇಳೋಣ. ಹೊಸ ಕಾರ್ ತೊಗೊಳ ಇವತ್ತು ತೊಗೊಳಕ್ಕೆ ಹೋಗ್ತಿದ್ದಾರೆ ಅವ್ರಿಗೆ. ಬನ್ನಿ, ಆ ಮೀಟಪ್ಪಲ್ಲಿ ಸಿಗೋಣ, ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ವಿ, ಬಂದರು.
ಕಿತ್ತಾಡಿ ಕಿರಾಣಿಗೆ, ಕಿತ್ತಾಡಿ ಕಿರಾಣಿಗೆ,
ಇಲ್ಲಿ ಇಲ್ಲೇ ಇದ್ದಾರೆ. ತುಂಬ ತುಂಬ ದಿನದಿಂದ ಮೀಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿ ಇವಾಗ ಬಂದಿದ್ದೀನಿ. ಮನೆ ಒಂದು ಬುಕ್ ತಂದಿದ್ದೀನಿ, ಕೊಡೋಣ ಅವ್ರಿಗೂ.
ತುಂಬ ಚೆನ್ನಾಗಿ ಮಾಡಿ.
Thank super. ಪರಿಸರದ ಕತೆ ಬ್ರೋ, thank you. ಓದಿರೋ ಬುಕ್ ಅಲ್ವಾ?
ಯಾವ
ಓದಿರೋ ಬುಕ್ ಇಷ್ಟ ನನಗೆ. Thank you.
RAVIRAJEGOWDA ಅಂತ ಇದೆ ಯೂಟ್ಯೂಬ್ ಚಾನಲ್.
ನೇಮೇ ಅದೇನಾ?
ಹಾಂ ಹೌದು, ಮಾಮೂಲಿ ಹಾಲು ಮೋಟೋ ಲಾಗಿಂಗು ಎಲ್ಲ ಸೇರಿ.
ಯಾವ ಯಾವ ಥರ ಕಂಟೆಂಟ್ ಮಾಡ್ತೀರಾ? ಎಲ್ಲನೂ ಮಾಡ್ತೀರಾ? ರವಿರಾಜ್ ಕನ್ನಡಿಗ ಅಂತನಾ?
RAVIRAJEGOWDA.
ರವಿ ರಾಜೇಗೌಡನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ರೀತಿ ಕಂಟೆಂಟ್ ಮಾಡ್ತಾರಂತೆ. ಒಳ್ಳೇದಾಗಲಿ ಬ್ರೋ.
Thank you.
S.
Meet ಮಾಡಿ ತುಂಬ ಖುಷಿ ಆಯಿತು.
ಯಾವ ಊರು?
ನಮ್ಮೂರ ಮೇಲೆ ಹೋಗ್ಬೇಕು ನೀವು, ಕೆ ಎಮ್ ದೊಡ್ಡಿ.
ಯಾವುದು? ಭಾರತಿ ನಗರ.
ಹೌದು. ಎಲ್ಲರೂ ಈಗ ಟಿಪಿಕಲ್ ಕನ್ನಡ ಅವ್ರಿಗೆ ವೆಯ್ಟ್ ಮಾಡ್ತಿದ್ದಾರೆ. ಅದಲ್ಲ ಅದಲ್ಲ, ಟಾಕ್ಸಿಕ್ ಅಂತ ಬರ್ದೈತೆ. ಐತಲ್ಲ ಕಾರ್ ಕಾರು.
ಸೌಂಡ್ ಸೌಂಡ್ ಆಕ್ರಾಪೋವಿಕ್ ಬ್ರೋ ಇದು.
ಓಡ್ರಿ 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 ಎಲ್ಲ ಓಡ್ರಿ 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 ಎಲ್ಲ ಓಡ್ರಿ. ಏ ತೆಗಿತಾರೆ, ಡೋರ್ ತೆಗಿತಾರೆ, ಎಲ್ಲ ಐತಾರೆ.
ಬನ್ನಿ ಬನ್ನಿ ಬನ್ನಿ, ಒಳಗಡೆ ಹೋಗೋಣ. ಕನ್ನಡ ಕಲಿತಾ ಇದ್ದೀನಿ ಅಂತ ಹಾಕಿದ್ರಲ್ಲ, ಆ ನನ್ ವಿಡಿಯೋ ಹಾಕಿದ್ನಲ್ಲ ಕನ್ನಡ ಕಲೀರಿ ಅಂತ.
ಹಾ ಬ್ರೋ, ನೀವು ಹೇಳಿದ್ದು ನನಗೆ ಕುಷ್ಕ ಕೊಡಕ್ಕೆ.
ಇವ್ರು ವಿಡಿಯೋ ಮಾಡ್ತಾ ಇದಾರೆ ಕನ್ನಡ ಕಲ್ತು. ಬಿಹಾರಿಂದ ಬಂದಿರೋದಾ?
ಹೌದೌದು,
ಬಿಹಾರಿಂದ ಬಂದು ಕನ್ನಡ ಕಲ್ತು ವಿಡಿಯೋ ಮಾಡ್ತಾ ಇದಾರೆ. ಖುಷಿ ಆಯ್ತು.
ನೀವು ಹೇಳಿದ್ದು ನನಗೆ ಕುಷ್ಕ ಕೊಡಕ್ಕೆ. ಕುಷ್ಕ.
ಕುಷ್ಕ ಕೊಡ್ಸೋಣ ಬನ್ನಿ ಬನ್ನಿ. ಇವಾಗ ದುಡ್ಡು ತಂದಿದ್ದೀರಾ?
ಇವರಿಬ್ರಿಗೂ ಏನ್ ಬ್ರೋ ವ್ಯತ್ಯಾಸ?
ಸರಿ ಬ್ರೋ.
ಹಾ, ಯಾರಿಬ್ರಿಗೆ?
ಇವರಿಬ್ರಿಗೂ ವ್ಯತ್ಯಾಸ ಏನು? ಇವ್ರಿಗೂ ಮತ್ತೆ ಅವ್ರಿಗೆ?
ಅವ್ರು ಕನ್ನಡ ಫುಲ್ ಮಾತಾಡ್ತಾರೆ, ಇವ್ರಿಗೆ ಕಲಿತಾವ್ರೆ.
ಇಲ್ಲ ಬ್ರೋ, ಇಬ್ರು ಅಣ್ಣ ತಮ್ಮಂದಾರ ಅವ್ರೆ ನೋಡ್ರಿ ಅಲ್ಲಿ.
ಇದೇ ಹೊಸ ವಿಷಯ ಬ್ರೋ. ಅದು ಬಿಹಾರ, ಇದು ಕರ್ನಾಟಕ.
ಆಗ್ಲಿ ಬ್ರೋ.
ಬನ್ನಿ ಹೋಗೋಣ.
ಒಂದು ಆಯ್ ಮಾಡಿ.
Hi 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 hi.
ಕಿಶೋರ್ ವಿಶ್ವಕರ್ಮ.
ಕೇಕ್ ಏನ್ರೋ ಲಾಯರ್ ಸರ್, ಲಾಯರ್
ಹೇಳಿ ಹೇಳಿ ಮನೆ ಮುರಿದು ಬಿಡ್ತೀರ.
ಎಲ್ರಿಗೂ ತುಂಬಾ thanks ಬಂದಿರೋದಕ್ಕೆ, ತುಂಬಾ ಖುಷಿ ಆಗ್ತಾ ಇದೆ. ಕಿರಣ್ ನಿಮ್ದೇ ನಿಮ್ದೇ ಕಿರಣ್ ಅವ್ರ ಕಾರ್ ಡೆಲಿವರಿ ಆಗ್ತಿದೆ ಇವತ್ತು. ತುಂಬಾ ಕಷ್ಟಪಟ್ಟು ತಗೊಂಡಿದ್ದಾರೆ. ಒಂಚೂರು ಹಂಗೆ ಜಾಗ ಬಿಟ್ರೆ ಅವ್ರದ್ದು ಸ್ವಲ್ಪ ಏನೋ ಮಾತಾಡ್ಬೇಕಂತ ಕಿರಣ್ ಮಾತಾಡ್ಕೋತಾರೆ. ಎಲ್ಲ ಆ ಕಡೆ, ಎಲ್ಲ ಆ ಕಡೆ, ಆ ಕಡೆ, ಎಲ್ಲ ಆ ಕಡೆ, ಆ ಕಡೆ ನೋಡಿ, ಆ ಕಡೆ ನೋಡಿ. ತೆಗೀರಿ ತೆಗೀರಿ, ಬಟ್ಟೆ ತೆಗೀರಿ ಕಿರಣ್.
ಪ್ರೀತಿ ಸಿಕ್ತು ಅನ್ನೋದಕ್ಕೆ ಒಂಥರ ಖುಷಿ ಆಗ್ತಿದೆ. ಸೊ ನೀವೆಲ್ಲ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ಇಲ್ಲಿವರೆಗೂ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಸಲಾಮ್. ಕಿರಣ್ ಅಣ್ಣಂಗೆ, ಕಿರಣ್ ಅಣ್ಣಂಗೆ. ಎಲ್ಲರಿಗೂ thank you. ಉಗೇ ಮಹದೇಶ್ವರ. ಸರ್ ಇದೆಲ್ಲ ಏನ್ ಬೇಡ, ಬೇಡ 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 ಅದೆಲ್ಲ ಏನ್ ಬೇಡ ಸರ್. ಪೇಟ ಗೀಟ ಹಾಕ್ಬೇಡಿ ಸರ್.
ಲಾಯರ್ ಸರ್ಗೆ
Thank you ಎಲ್ಲರಿಗೂ.
ಏ ಹಾಕಲ್ಲಪ್ಪ.
Thank you. ಚೆನ್ನಾಗಿ ಡೆಲಿವರಿ ಕೊಟ್ಟಿದ್ದೀರಾ.
ಆರಾಮ.
ನಾವು ನಾವು ಅಷ್ಟೇ ಕಾಟ ಕೊಟ್ಟಿದ್ದೀವಿ.
ಎಲ್ಲೋದ ಒಂಟಿ? ಒಂಟಿನೆಲ್ಲ ಕಳ್ಸಿದ್ನಲ್ಲ, ಬಂದ ಒಂಟಿ.
ಏ ಬಾಯ್, ಟೀಕೆ ಟೈಟ್ ಬಾ.
ಬನ್ನಿ ಬಸ್ಸು.
ಎಲ್ಲ ಎಲ್ಲ ಬಸ್ಸು ಬಾ, ಬಸ್ಸು ಬಾ. ಬ್ರೋ ಎಲ್ಲರೂ ಬನ್ನಿ, ಎಲ್ಲರೂ ಸೇರಿ,
ಒಬ್ರದಲ್ಲ ಇದು, ಎಲ್ಲಾರ್ದು ಕಾರ್ ಇದು.
ಎಲ್ಲರೂ ಬನ್ನಿ,
ನಂದು ಕಾರು ಕೊಡ್ಸ್ತಾ ಇರೋದು.
ಎಲ್ಲರೂ ಕೈ ಇಡ್ರು.
ಬಸ್ಸು ಕಿರಣ್ ಅವ್ರದ್ದು ಯಾರ್ಯಾರು ವಿಡಿಯೋ ನೋಡಿದೀರಾ ಅದೆಲ್ಲ ಬಸ್ಸು ಅವರೇ ಎಡಿಟ್ ಮಾಡಿರೋದು.
ಎಸ್,
ಇವರೇ ನಮ್ ಬ್ಯಾಕ್ ಬೋನು. ನಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ, ಏನೇ ಎಡಿಟಿಂಗ್ ಅಲ್ಲಿ ನಮ್ಗೆ ಡೌಟ್ಸ್ ಇದ್ರು ಇವ್ರನ್ನ ಕೇಳೋದು.
ಆಕ್ಚುಲಿ ಲಂಡನ್ ರೈಡ್ ನಾನು ಏನ್ ಕಷ್ಟಪಟ್ನೋ ಅದ್ರ ಡಬಲ್ ಕಷ್ಟಪಟ್ಟಿರೋ ಇವನು.
ರೆಡ್ ಪ್ಯಾರಾಸೈಟ್ ಅವ್ರ ವಿಡಿಯೋನು ಇವರೇ ಎಡಿಟ್ ಮಾಡೋದು.
ಪವರ್ ಹೌಸ್ ಎಲ್ಲಿದೆ
ಎಸ್, ಎಲ್ಲ ಎಲ್ಲ ಕೈ ಹಾಕಿ, ಎಲ್ಲ ಕೈ ಹಾಕಿ. Done, done.
ಆಯ್ತಲ್ಲ.
ಇಸ್ಕೊಳ್ಳೋಣ ಎಲ್ಲ.
Congratulations Kiran.
Thank you
ಕಾರ್ಗೆಲ್ಲ ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಲಿ.
ನಮ್ಗೆಲ್ಲರದು ಕಾರು. Sir, congratulations.
ಹಾಕಿ ಬನ್ನಿ.
sir, thank you.
ಎಲ್ಲಿ ಪವರ್? ಕಾರಲ್ಲಿ ಪವರ್ ಕಾಣ್ತಾ ಇಲ್ವಲ್ಲ, ಎಲ್ಲಿ ಪವರ್?
ಸರ್, ಒಂದು ನಿಮಿಷ.
Cake cutting. ಏ ಒಂದ್ ನಿಮಿಷ ಒಂದ್ ನಿಮಿಷ, ಕೇಕ್ ಕಟಿಂಗ್ ಒಂದೇ ಒಂದ್ ನಿಮಿಷ.
ಈ ಕಡೆ
ಈಗ ಏ ಇರಿ, ಅವ್ರ ಕೈಲಿ ಹಾಕ್ಸ್ಬಿಡೋಣ.
ನೀವು ಫಸ್ಟ್ ಅಲ್ಲಿ ಹೋಗ್ಬಿಡಿ, ಇದಾಕಿ.
ಬನ್ನಿ ಬನ್ನಿ ಕಿರಣ್.
ಫಸ್ಟ್ ಸ್ಟಿಕ್ಕರ್ ಹಾಕ್ಬಿಡೋಣ.
ಓ, ಸ್ಟಿಕ್ಕರ್ ರೆಡಿ ಮಾಡ್ಕೊಂಡ್ಬಿಟ್ಟಿಲ್ಲ. ಒಳಗಡೆಯಿಂದ ಒಳಗಡೆಯಿಂದ.
ಇಲ್ಲ, ಆಚೆ.
ಅಡ್ವೊಕೇಟ್ ಕಿರಣ್ಗೆ, ಅಡ್ವೊಕೇಟ್ ಕಿರಣ್ಗೆ.
ಲಾಯರ್ ಸರ್ಗೆ, ಲಾಯರ್ ಸರ್.
ಲಾಯರ್.
Don't worry baby. ಅಣ್ಣ ಸ್ಟಾರಮ್ಮ. ನೀನ್ ಮಾಡಿ ನೀನೇ ಈಗ ಯಂಗೆಸ್ಟ್ ಸಬ್ಸ್ಕ್ರೈಬರ್ ಅಲ್ವಾ?
ಹೆಂಗೆ ಸಬ್ಸ್ಕ್ರೈಬರ್?
ಯಂಗೆಸ್ಟ್ ಸಬ್ಸ್ಕ್ರೈಬರ್ ತಗೋ. Thank you ಬಂದಿದ್ದಕ್ಕೆ.
ಅವ್ರಿಗೆ ತಿನ್ಸು ನಾನು.
Thank you thank you thank you thank you.
ಶತ್ರುವಿನ ಶತ್ರು ಮಿತ್ರ.
Prashanth ಬನ್ನಿ.
ಬಾಬಾ ಮುಂದೆ ಬನ್ನಿ. ಕ್ರೇಜಿ ಬಾಯ್.
ಬೇರೆ ಹೋಗ್ಬೇಕೀಗ.
ಯಾರು ತಿಂದಿಲ್ಲ? ಒಂದ್ ಕೆಲಸ ಮಾಡ್ತೀನಿ, ಕಟ್ ಮಾಡ್ತೀನಿ, ಒಂದೊಂದೇ ಪೀಸ್ ತಗೊಂಡೋಗಿ. ಕಟ್ ಮಾಡಿ ಪ್ರಮೋದ್ ಕೊಡ್ತಾರೆ.
ಟಿವಿಯಲ್ಲಿ ನೋಡ್ತಾನೆ.
Thank you sir, thank you.
Kiran ಸಿಗ್ತಾರೆ ಬ್ರೋ.
Proud of you.
Thank you sir, thank you, thank you inspiration. ಖುಷಿ ಆಯಿತು ನಮಗೆ. ನಮ್ಗೆ ಈ ಥರ ಸಬ್ಸ್ಕ್ರೈಬರ್ಸ್ ನೋಡಿದ್ರೆ ಖುಷಿ ನಮಗೆ. ಏನಾದ್ರು ಕಲಿತಾರಲ್ಲ ಅಂತ, ಅವರು ನಮ್ಮದ್ರಿಂದ ಏನಾದರೂ ಕಲಿಬೋದು, ಅಟ್ಲೀಸ್ಟು ಮುಂದಕ್ಕೆ ಏನಾದರೂ ಒಂದು ಇನ್ಸ್ಪೈರ್ ಆಗ್ಬೋದು ಅಂತ ಅಷ್ಟೇ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಎಜುಕೇಷನ್ನು ಚೆನ್ನಾಗಿ ಓದಿ, ಅದನ್ನೇ ನಾನು ಪ್ರಮೋಟ್ ಮಾಡ್ತಾ ಇರ್ತೀನಿ. Thanks ಎಲ್ಲ ಬಿಡಿ ಸರ್, ಯಾಕೆ ಸರ್ ಸುಮ್ಮನಿರಿ ಸರ್. Thank you. ನಿಮ್ಮ ಹೆಸರು ಸರ್? ಯಾವ ಊರು ಸರ್? ಯಾಕೆ ಸರ್ ಇಷ್ಟು ಎಮೋಷನ್ ಆಗ್ತಿದ್ದೀರಾ?
ಸತೋಳಿ. Thank you so much.
ಬನ್ನಿ, ಅಲ್ಲಿ ಹೋಗೋಣಲ್ಲ ಹೊರಗಡೆ.
ಬ್ರೋ ತೊಗೊಳ್ಳಿ, ಒಂದು ನಿಮಿಷ ಬ್ರೋ, ಒಂಚೂರು ಜಾಗ ಈಗ ಒಂದು ಫೋಟೋ ಹೊಡಿ. Congrats bro.
Cake ಕೊಟ್ರು.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಸ್ಟಡಿ ಸ್ಟಡಿ ಹೋಗಿ, ಸ್ಟಡಿ ಹೋಗಿ.
ಕೇಸ್ ಹಾಕ್ಬಿಡ್ತಾರೆ ಜನ, ಸರಿ ಇಲ್ಲ.
ಮೂರು ಜನ ಕುರ್ತು
ಎಲ್ಲವರು
ಪೂಜೆ ಎಲ್ಲ
ಪೂಜೆ ಮಾಡಿಸ್ಬೇಕು. ಅಣ್ಣಂದೆಲ್ಲ ನೋಡಿದ್ರ? ಕಿರಣ್ ಅಂತಾನೆ ಸಾರ್ ಏನ್ ಬೇಡ.
ಬ್ರೋ ಮೇಲೆ ಹತ್ಬಿಡಿ, ಇವ್ರನ್ನ ಮೇಲೆ ಹತ್ಬಿಡ ಗೆಳೆಯ.
ನೀವು ಬಂದ್ರೆ ಯಾರು ಕಾಣಲ್ಲ.
ರೆಡಿ.
Ready, smile please.
Meetup ಎಲ್ಲ ಮುಗೀತು, ಇವಾಗೆಲ್ಲ ಹೊರಡ್ತಾ ಇದ್ದಾರೆ. ನಮ್ಮ ಡಿ ಕೆ ಡಿ ಎಸ್ ಅವ್ರು ಬಂದಿದ್ದಾರೆ. ಬ್ರೋ ಹಾಯ್ ಮಾಡಿ ಬ್ರೋ. ಒಂದು ಮೊದಲು ಇವಾಗ ಚೆನ್ನಾಗಿ ವೀಡಿಯೋ ಮಾಡ್ತಿದ್ರು, ಇವಾಗೆಲ್ಲ ಬಿಟ್ಬಿಟ್ಟಾರೆ. ಯಾಕೆ ಅಂತ ಯಾಕೆ ಸರ್ ಬಿಟ್ಬಿಟ್ಟಿದ್ದೀವಿ?
ಬಿಟ್ಟಿಲ್ಲ ಅದು, ಬಿಡಕ್ಕಾಗ ಊಟ ಬಿಡಕ್ಕಾಗತ್ತ?
ಹಾಂ, <laughs> ಅದು ಒಂದು ಕ್ರಿಯೇಟ್ ಕ್ರಿಯೇಟ್ ಮಾಡ್ತಿದ್ದೀರಾ ಏನಾದ್ರು ಒಂದು ಬಿಗ್ಗಾಗಿ?
ಊಟನೂ ಬಿಡಕ್ಕಾಗಲ್ಲ. ಸ್ವಲ್ಪ ಟೈಮ್ ಸ್ವಲ್ಪ ಟೈಮ್ ಸಾಕು, ಆಮೇಲಿಂದ ಮಡಗ್ತೀನಿ.
ಓಕೆ ಬ್ರೋ, ಒಳ್ಳೇದಾಗಲಿ, ಚೆನ್ನಾಗಿ ಮಾಡಿ bro.
Hi bro, hi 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 hi.
ನಮ್ಮ ಗೋಸ್ಟ್ ರೋಡರ್, ನಿಮ್ದು YouTube channel?
Ghost rider zero two three ಅವರು Instagram ಎಲ್ಲ ಫಾಲೋ ಮಾಡಿದ್ರೆ ನಮ್ಮದು ಚಾನಲ್
ಓಕೆ ಅಣ್ಣ, thank you. RAVIRAJEGOWDA ಅಂತ ಹೇಳಿ.
Ravi Raj Ravi Raja Gowda channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you. ಕರ್ನಾಟಕದಲ್ಲಿ ಬಂದು ಕನ್ನಡನ ತುಂಬ ತುಂಬ ಅಚ್ಚುಕಟ್ಟಾಗಿ ಮಾತಾಡ್ತಿದ್ದಾರೆ. ಕರ್ನಾಟಕ ಸ್ಥಳಗಳ ಬಗ್ಗೆ ತುಂಬ ನಮಗೆ ಗೊತ್ತಿರಲ್ಲ, ಆದರೂ ಇವ್ರು ತಿಳ್ಕೊಂಡು ಹೇಳ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಬ್ರೋ, ಒಳ್ಳೇದಾಗಲಿ.
ಎಲ್ಲರೂ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಬಾಯ್ ಮಾಡಿ, ಒಂದು ಬಾಯ್ ಮಾಡಿ ಬ್ರೋ.
Thank you bro. Bye.
Bye bye.